ಹುಬ್ಬಳ್ಳಿಯಲ್ಲಿಂದು ಲೋಕಹಿತ ಟ್ರಸ್ಟ್ ಮತ್ತು ವಿಶ್ವ ಸಂವಾದ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಮಹರ್ಷಿ ನಾರದ ಜಯಂತಿ ಹಾಗೂ ಮಾಧ್ಯಮ ಕ್ಷೇತ್ರದ ಸಾಧಕರಿಗೆ prasar bharati ಮಾಜಿ ಅಧ್ಯಕ್ಷ ಹಾಗೂ ಪ್ರಧಾನಮಂತ್ರಿ ವಸ್ತು ಸಂಗ್ರಹಾಲಯ ಸೊಸೈಟಿಯ ಡಾ ಎ. ಸೂರ್ಯಪ್ರಕಾಶ್ ಸನ್ಮಾನಿಸಿದರು.
ಮಕ್ಕಳನ್ನು ಇಂದು ತರಬೇತುಗೊಳಿಸುವ ನಿಸ್ವಾರ್ಥ.
ನಮಗೆ
ಬಳಿಕ ಡಾ ಎ. ಸೂರ್ಯಪ್ರಕಾಶ್, ಭಾರತದ ಪ್ರಜಾಪ್ರಭುತ್ವ ಅನ್ಯ ದೇಶಗಳಿಗಿಂತ ವಿಭಿನ್ನದ್ದು, ನಮ್ಮನ್ನು ಆಳುವ ಜನಪ್ರತಿನಿಧಿಯನ್ನು ನಾವೇ ಆಯ್ಕೆ ಮಾಡಿಕೊಳ್ಳಲು ಸಂವಿಧಾನ ಅವಕಾಶ ನೀಡಿದೆ. ಭಾರತೀಯ ಸಂವಿಧಾನ ಅತ್ಯುತ್ತಮ ಸಂವಿಧಾನ ಎಂದು ಹೇಳಿದರು.
ಗಣರಾಜ್ಯದ ಒಂದು ಇಂಪಾರ್ಟೆನ್ಸ್ ಏನು ಅಂದರೆ, you elect your head of state.
ಕೇಳಿದೆ ಅವರಿಗೆ, ಇಷ್ಟೆಲ್ಲ
ನಾಗೇಶ ಶಾನಭಾಗ ತಮ್ಮ ವೃತ್ತಿ ಜೀವನದ ಅನುಭವ ಹಂಚಿಕೊಂಡರು.
ಅವರಂದ್ರು, ಶಾಖಾದವರು ಬಂದಿದ್ರಿ, ನಮಗ ಉಣ್ಲಿಕ್ಕೆ ಗಂಜಿ ಕೊಟ್ರಿ, ಹೊದ್ಕೊಳ್ಳಿಕ್ಕೆ ಕಂಬಳಿ ಕೊಟ್ರಿ, ಅರಿವಿ ಕೊಟ್ರು, ಬಹಳ ಶಾಖಾದವರು ಬಹಳ ಸಹಾಯ ಮಾಡಿದ್ರು. ಅಲ್ಲಿ ಎಲ್ಲಾ ಜಾತಿಯವರು ಇದ್ರು.